ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಸಂಘಟನೆಗಳ ಒಕ್ಕೂಟದಿಂದ ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಉಪವಾಸ ಮತ್ತು ಧರಣಿ ಸತ್ಯಾಗ್ರಹನ ಯೋಚನೆಯಿಂದ ಶುರು ಮಾಡಿದ್ದೀವಿ ಮೊದಲನೇದಾಗಿ ನಮ್ಮ ಬೇಡಿಕೆಗಳೇನಿದೆ ಸರ್ಕಾರ ಚುನಾವಣಾ ಪೂರ್ವ ಸಾರಿಗೆ ನೌಕರಿಗೂ ಸರ್ಕಾರಿ ನೌಕರಿಗಿರುವ ಸರಿಸಮಾನ ವೇತನ ಮತ್ತು ಸೌಲಭ್ಯಗಳನ್ನ ನೀಡ್ತೀವಿ ಅಂತ ಏನು ಭರವಸೆಗಳು ಕೊಟ್ಟಿದ್ರೂ ಅದನ್ನ ಈಡೇರಿಸಬೇಕು ನಂತರ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಏನ್ ವೇತನ ಪರಿಷ್ಕರಣೆ ಆಗಿತ್ತು ಅದರ ಮೂವತ್ತೆಂಟು ತಿಂಗಳ ವೇತನದ ಹಿಂಬಾಕಿಯನ್ನ ನೀಡಿರಲಿಲ್ಲ ಕೂಡಲೇ ಆ ಮೂವತ್ತೆಂಟು ತಿಂಗಳ ವೇತನದ ಹಿಂಬಾಕಿಯನ್ನ ನೀಡಬೇಕು ನಂತರ ಅದನ್ನ ಮೊದಲ ಆದ್ಯತೆಯಲ್ಲಿ ಏಳು ನೌಕರರಿಗೆ ನೀಡಬೇಕು ಅಂತ ನಾನು ಇವತ್ತು ಆಗ್ರಹಿಸ್ತಾ ಇದ್ದೀನಿ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲಿ ಸಾರಿಗೆ ಮುಷ್ಕರದ ಸಮಯದಲ್ಲಿ ಸಾರಿಗೆ ನೌಕರರ ಮೇಲೆ ಸಂಸ್ಥೆ ತೆಗೆದುಕೊಂಡ ಶಿಕ್ಷಾ ಆದೇಶಗಳನ್ನ ರದ್ದುಪಡಿಸಬೇಕು ಮತ್ತು ಪೊಲೀಸ್ ಪ್ರಕರಣಗಳನ್ನ ಹಿಂಪಡಿಬೇಕು ಮತ್ತು ಧಾರ್ಮಿಕ ಸಂಘಟನೆಗಳ ಚುನಾವಣೆ ಕೂಡಲೇ ನಡೆಸಬೇಕಂತ ಆಗ್ರಹಿಸಿ ಇವತ್ತು ನಾವು ನಮ್ಮ ರಾಧಾಕೃಷ್ಣ ಸರ್ ಮತ್ತೆ ನಮ್ಮ ಗೌರಾಧ್ಯಕ್ಷ ಸುರೇಶ್ ಅವರು ಬೋರ್ಶೆಟ್ರು ಮತ್ತೆ ಕೆಬಿಎ ನಾಗರಾಜ್ ಅವರು ಪ್ರಧಾನ ಕಾರ್ಯಾಧ್ಯಕ್ಷ ತಿಪ್ಪಸ್ವಾಮಿ ಅವರೆಲ್ಲ ನಾವು ಇಲ್ಲಿ ಸೇರಿದು ಸಾರಿಗೆ ನೌಕರು ಮತ್ತು ಕುಟುಂಬ ಸದಸ್ಯರು ಸೇರಿ ಇಲ್ಲಿ ನಾವು ಉಪವಾಸ ಸತ್ಯಾಗ್ರಹ ಪ್ರಾರಂಭಿಸಿದ್ದೇವೆ ಈಗಾಗಲೇ ತಮಗೆ ಗೊತ್ತಿರಂಗೆ ನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮುಖ್ಯಮಂತ್ರಿಗಳ ಸಭೆ ಏನ್ ನಡೀತೋ ಅದು ಅಪೂರ್ಣವಾಗಿ ಮುಗ್ದಿದೆ ವಾರದಲ್ಲಿ ಮೀಟಿಂಗ್ ಕರಿತೀನಿ ಅಂತವರು ಇದುವರೆಗೂ ಮೀಟಿಂಗ್ ಕರೆದಿಲ್ಲ ಸೊ ನಾವು ಅತಿ ಶೀಘ್ರದಲ್ಲೇ ನಾವು ಮೀಟಿಂಗ್ ನ ಕರಿತೀವಿ ಹೇಳಿ ಇನ್ನೂ ಕರೆದಿಲ್ಲ ಅನ್ನೋದಕ್ಕೆ ಮತ್ತು ಇದರ ಇದರ ಒಂದು ವಿಚಾರವಾಗಿ ನಮ್ಮ ಸಾರಿಗೆ ನೌಕರರು ಈ ವಿಳಂಬ ನೀತಿಯಿಂದ ಬೇಸತ್ತಿರೋದ್ರಿಂದ ನಾವು ಅವರ ಪರವಾಗಿ ಬಂದು ಸರ್ಕಾರಕ್ಕೆ ಒತ್ತಡ ತರ ಇದಕ್ಕೆ ನಾವು ಈ ಉಪವಾಸ ಸತ್ಯಾಗ್ರಹ ಇವತ್ತಿನಿಂದ ಶುರು ಮಾಡ್ತಾ ಇದೀವಿ ಯಾಕಂದ್ರೆ ಸಾರ್ವಜನಿಕರು ಇವತ್ತು ಸಾರಿಗೆ ಪ್ರಯಾಣ ಮಾಡುವವರಲ್ಲಿ ಶೇಕಡ ತೊಂಬತ್ತರಷ್ಟು ಕರ್ನಾಟಕ ಸಾರಿಗೆ ಸಂಸ್ಥೆ ರಸ್ತೆ ಸಾರಿಗೆ ಸಂಸ್ಥೆ ಅವಲಂಬಿಸಿದ್ದಾರೆ ಅವ್ರಿಗೆ ಏನು ತೊಂದರೆ ಆಗದ ಹಾಗೆ ಕೆಲವರು ಆಯ್ದ ಜನ ಅವರ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಅನಿರ್ದಿಷ್ಟಾವಧಿ ಉಪವಾಸ ತ್ಯಾಗವನ್ನ ಹಮ್ಮಿಕೊಂಡಿದ್ದಾರೆ ನಮ್ಮ ರಾಜ್ಯದ ನಡೆಸುವ ಸರ್ಕಾರದ ಛಾಗರಾಗಿರುವಂತಹ ಮೆನಿಫೆಸ್ಟೋದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಇದಕ್ಕೆ ಸಾರಿಗೆ ಸಂಸ್ಥೆಯ ನೌಕರರಿಗೆ ಇದೇ ರೀತಿಯ ಗ್ರೇಡ್ ನಲ್ಲಿರುವಂತಹ ಸರ್ಕಾರಿ ನೌಕರಿಗೆ ಪ್ಯಾರಿಟಿ ಆಫ್ ಪೇ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ನಿಮಗೆ ವಿಶ್ವಾಸ ಇದೆ ಅವರು ಕೊಡ್ತಾರೆ ಅಂತ ಆದ್ರೆ ನಾವು ಗಾಂಧಿ ಮಾರ್ಗವನ್ನ ಹಿಡಿದುಕೊಂಡು ಮೂರು ಅಂಶಗಳು ಒಂದು ಸರಿ ಸಮಾನವಾದಂತಹ ವೇತನ ಅಂದ್ರೆ ಪ್ಯಾರಿಟಿ ಅಂದ್ರೆ ಕ್ಲಾರಿಟಿ ಉದಾಹರಣೆಗೆ ನಮ್ಮ ಡ್ರೈವರ್ಗಳಿಗೆ ಹತ್ತೊಂಬತ್ತು ಸಾವಿರ ರೂಪಾಯಿ ಬರುತ್ತೆ ಬಜಿನಿಂಗ್ನಲ್ಲಿ ಇದೇ ನೆಲೆಯಲ್ಲಿರುವಂತಹ ಸರ್ಕಾರದ ಬೇರೆ ನ ಕೆಲವು ಕಾರ್ಪೋರೇಷನ್ಗೆ ನಲವತ್ತೆರಡು ಸಾವಿರ ರೂಪಾಯಿ ಇಷ್ಟು ವ್ಯತ್ಯಾಸ ಇದೆ ಅದು ರಸ್ತೆ ಸಾರಿಗೆ ಬಸ್ಗಳನ್ನು ಓಡಾ ಓಡಿಸುವಂತಹ ಡ್ರೈವರ್ ಕಂಡಕ್ಟರ್ಗಳು ಅದನ್ನು ಸರಿ ಮಾಡುವಂತಹ ಬಜಾಳಿಕೆ ಸಂಕಷ್ಟಗಳು ಇವೆ ಆದ ಕಾರಣ ಈ ವೇತನವನ್ನು ಕೊಡಬೇಕು ಅಂತ ಹೇಳಿ ಮತ್ತು ಇತ್ತೀಚೆಗೆ ಸಾವಿರದ ಒಂಬೈನೂರ ಒಂದು ಅಧಿಕೃತವಾದಂತಹ ಸಾರಿಗೆ ನೌಕರರ ಸಂಘ ಇಲ್ಲದೆ ಒಂದು ಏಕಪಕ್ಷೀಯವಾಗಿ ತೀರ್ಮಾನಗಳನ್ನು ತಗೊಳ್ಳುವಂತದ್ದಿದೆ ಆದ ಕಾರಣ ಸಾರಿಗೆ ನೌಕರರ ಡಿಮಾಂಡ್ ಏನಂದ್ರೆ ನೀವು ಚುನಾವಣೆಯನ್ನು ಮಾಡಬೇಕು ಅದು ಪ್ರಜಾಸತ್ತಾತ್ಮಕವಾದಂತಹ ಹಕ್ಕು ಸುಪ್ರೀಂ ಕೋರ್ಟ್ ಕೂಡ ಈ ನೆಲೆಯಲ್ಲಿ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋದನ್ನ ಆದೇಶ ಕೊಟ್ಟಿದ್ರು ಕೂಡ ಈ ತರಕ್ಕೆ ಆಗಿಲ್ಲ ಚುನಾವಣೆಯನ್ನು ಮಾಡಬೇಕು ಚುನಾವಣೆ ಜೊತೆಗೆ ಸರಿಸಮಾನ ವೇತನವನ್ನು ಕೊಡಬೇಕು ಹಿಂಬಾಕಿಯನ್ನ ಕೊಡಬೇಕು ಹೀಗ ಮಾಡಿದ್ರೆ ಸರಿಸಮಾನ ವೇತನವನ್ನ ಕೊಟ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಆಗ್ಲೇ ತೆಲಂಗಾಣ ಆಂಧ್ರ ಪ್ರದೇಶ ತಮಿಳುನಾಡು ಕೇರಳ ಮಹಾರಾಷ್ಟ್ರದಲ್ಲಿ ಆಲ್ಮೋಸ್ಟ್ ಈಕ್ವಲ್ ಇದೆಲ್ಲ ಕೊಟ್ಟಿದ್ದಾರೆ ದಕ್ಷಿಣ ಭಾರತದಲ್ಲಿ ನಮ್ಮ ಸರ್ಕಾರ ಒಂದು ಬಿಟ್ಟು ಆದ ಕಾರಣ ಅದನ್ನ ಕೊಡಬೇಕು ಸಮಾನ ವೇತನ ಕೊಟ್ರೆ ಕಾರ್ಮಿಕರಿಗೂ ಮತ್ತು ಸರ್ಕಾರಕ್ಕೂ ಸಂಸ್ಥೆಗೂ ಸಂಘರ್ಷಗಳು ಇರೋದಿಲ್ಲ ಕಾಲ ಕಾಲಕ್ಕೆ ತಕ್ಕಂತೆ ವೇತನ ಪರಿಷ್ಕರಣೆ ಆಗ್ತದೆ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಸಂಘರ್ಷಗಳನ್ನು ಮಾಡಿ ಬಸ್ಸುಗಳನ್ನು ನಿಲ್ಲಿಸಿ ಕೆಲವೊಮ್ಮೆ ಹಿಂಸಾಚಾರಗಳಲ್ಲಿ ತೊಡಗಿ ನಡೆಯುವಂತಹ ಘಟನೆಗಳು ಬೇಡ ಸಮಾನ ಕೊಟ್ರೆ ಅದು ತೀರ್ಮಾನ ಆಗ್ಬಿಡ್ತದೆ ಅದಕ್ಕೆ ಹೆಚ್ಚಿನ ವ್ಯತ್ಯಾಸ ಏನು ಇಲ್ಲ ಇರುವಂತದ್ದು ಒಂದು ಇಪ್ಪತ್ತ ಇಪ್ಪತ್ತೊಂಬತ್ತು ಪರ್ಸೆಂಟ್ ವ್ಯತ್ಯಾಸ ಇರಬಹುದು ಅದನ್ನ ಕೊಡಬೇಕು ಅಂತ ನಾವು ಆಗ್ರಹಿಸ್ತಾ ನಮ್ಮ ಕರ್ನಾಟಕ ಸಾರಿಗೆ ಸಂಸ್ಥೆಯ ನೌಕರರ ಸಮರ್ಪಣಾ ಭಾವದಿಂದ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ ಸಂಸ್ಥೆ ಈ ಸಂಸ್ಥೆ ಅನೇಕ ಪ್ರಶಸ್ತಿಗಳನ್ನ ನಂಬರ್ ಅಂತ ತಗೊಂಡಿದೆ ಇದರ ಹಿಂದೆ ನಮ್ಮ ಡ್ರೈವರ್ಗಳು ಕಂಡಕ್ಟರ್ಗಳು ಮೆಕ್ಯಾನಿಕ್ ಅಧಿಕಾರಿಗಳು ಎಲ್ಲರ ಒಂದು ಸೇವೆ ಇದೆ ಇದನ್ನು ಪರಿಗಣಿಸಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಾರಿಗೆ ಮಂತ್ರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಇಟ್ಟು ನಾವು ಇದನ್ನು ಪರಿಹರಿಸ್ತಾರೆ ಅನ್ನುವಂತ ವಿಶ್ವಾಸ ಇದೆ ನಾವು ಮಾಡಿದ್ದು ಈ ಸಮಾಜದ ಒಂದು ಗಮನವನ್ನು ಇತ್ತ ಕಡೆ ಸೆಳೆಯೋದಕ್ಕಾಗಿ ನಮ್ಮ ಉದ್ಯೋಗಿಗಳ ಸಂಕಷ್ಟವನ್ನ ಎಲ್ರಿಗೂ ತಿಳಿಸೋಣ ಹೇಳಿ ಗಾಂಧಿ ಮಾರ್ಗದಲ್ಲಿ ಯಾವುದೇ ತೊಂದರೆ ಕೊಡದೆ ಮಾಡುವಂಥದಕ್ಕೆ ಈ ಒಕ್ಕೂಟ ನಮ್ಮ ಚಂದ್ರಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಸುರೇಶು ನಾಗರಾಜು ತಿಪ್ಪೇಸ್ವಾಮಿ ಬೋರಶೆಟ್ಟಿ ಇವರುಗಳೆಲ್ಲರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಸರ್ಕಾರ ತಕ್ಷಣ ಈ ಕಡೆ ಗಮನ ಹರಿಸಿ ಒಂದು ಸಭೆ ನಡೆಸಿ ಸೂಕ್ತ ತೀರ್ಮಾನ ತಗೊಳ್ತಾರೆ ಅನ್ನೋದು ಸಮಾಜವಾದಿಗಳು ಆಗಿರುವಂತಹ ನಮ್ಮ ಸಿದ್ದರಾಮಯ್ಯವರ ಮೇಲೆ ಕ್ರಿಯಾಶೀಲರಾದಂತಹ ಉಪಮುಖ್ಯಮಂತ್ರಿಗಳ ಮೇಲೆ ಮತ್ತು ನಮ್ಮ ತಗೊಳ್ಳೋದಕ್ಕಾಗಿ ಈ ಹಮ್ಮಿಕೊಂಡಿದ್ದೇವೆ ಇವತ್ತಿನ ಕಾರ್ಯಕ್ರಮ ಎಸ್ ಗಾಂಗ್ಲೇಧರ್ಮ ಸ್ನೇಹಿತರು ಹೇಳಿದ ಆದ್ರೆ ಈ ಸಂದರ್ಭದಲ್ಲಿ ನಾನು ಸ್ವಲ್ಪ ಬೇರೆ ರೀತಿ ಹೇಳೋದಂದ್ರೆ ನಾವು ಇಡೀ ಕರ್ನಾಟಕ ರಾಜ್ಯದ ಜನತೆನ ಪ್ರಯಾಣಿಕರನ್ನ ಒಂದ್ ದಿನಕ್ಕೆ ಒಂದು ಕೋಟಿಗೂ ಮೀರಿ ಅವರ ಸು ಸುರಕ್ಷತೆನ ಕಾಪಾಡಿಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಾವು ಅವ್ರನ್ನ ತಲುಪಿಸ್ತಾ ಇದ್ದೀವಿ ಹೆಚ್ಚಿನ ಜವಾಬ್ದಾರಿ ಇವತ್ತು ಕೆ ಆರ್ ಸಿ ಕಾರ್ಮಿಕರ ಮೇಲೆ ಜನ ಜನತೆಯ ಸುರಕ್ಷತೆ ಮತ್ತೆ ಸಂಸ್ಥೆಯ ಆಸ್ತಿ ಹದ್ನೂರು ಅರ್ಜಿ ಮಳೆ ಗಾಳಿ ಅಂತ ನೋಡ್ದೇನೆ ಸಂಸಾರಗಳ ಒಂದು ಸುಖನ ತ್ಯಾಗ ಮಾಡಿ ದುಡಿತಾ ಇರುವಂತ ವರ್ಗ ಈ ವರ್ಗ ಕೇಳುವಂತ ಒಂದು ಕನಿಷ್ಠ ಸೌಲಭ್ಯ ಕನಿಷ್ಠ ಸೌಲಭ್ಯ ಏನು ಸರ್ಕಾರನೇ ಘೋಷಣೆ ಮಾಡಿದೆ ಏನಂತ ಘೋಷಣೆ ಮಾಡಿದ್ರು ಕಾಂಗ್ರೆಸ್ ಸರ್ಕಾರ ಚುನಾವ್ ಚುನಾವಣೆ ಟೈಮಲ್ಲಿ ಅವರ ಪ್ರಣಾಳಿಕೆನಲ್ಲಿ ಕೊಟ್ಟಂತ ಘೋಷಣೆ ಏನಂತ ಹೇಳಿದ್ರೆ ಸಮಾನ ವೇತನ ಸರ್ಕಾರಿ ನೌಕರರಿಗೆ ಏನ್ ಕೊಡ್ತಾ ಇದಾರೆ ಅದನ್ನ ಸಾಗೆ ನೌಕರರಿಗೂ ಕೊಡ್ತೀವಿ ಆದ್ರೆ ಇಲ್ಲಿವರೆಗೂ ಕೂಡ ಅದನ್ನ ಜಾರಿಗೆ ತಂದಿಲ್ಲ ಹಗ್ನೂರು ಆತ್ರಿ ದುಡಿಯೋ ದುಡಿಯೋ ವರ್ಗ ಏನಿದೆ ಆ ದುಡಿಯೋ ವರ್ಗದ ಕೂಗನ್ನ ಅವ್ರು ಕೇಳ್ತಾ ಇದ್ರು ಆ ಕೂಗಿನ ಕೇಳಲಿ ಅಂತ ಹೇಳ್ಬಿಟ್ಟು ಇವತ್ತನ್ನ ಈ ಒಂದು ಕಾರ್ಯಕ್ರಮ ಇದಕ್ಕೆ ಬಂದು ಅನೇಕ ಹೋರಾಟ ಕಾರ್ಯಕ್ರಮಗಳನ್ನ ಹಾಕೊಂಡಾಗ ಕಳೆದು ಮಾತುಕತೆ ಮಾಡ್ತೀವಿ ಅಂತ ಹೇಳಿದ್ರು ಒಂದ್ಸತಿ ಶ್ರೀಮಾನ್ ಸಿದ್ದರಾಮಯ್ಯನವರು ಕರೆದು ಮಾತುಕತೆ ಮಾಡಿದ್ರು ಮಾತುಕತೆ ಮಾಡಿ ಹೇಳಿದ್ರು ನಿಮ್ಮ ಮಾತುಕತೆ ಎಲ್ಲ ಕೇಳಿದೀವಿ ನಿಮ್ಮ ಬೇಡಿಕೆಯನ್ನು ನಾವು ನೋಡಿದ್ವಿ ಕೇಳ್ತಾ ಇದೀವಿ ಇದ್ರ ಬಗ್ಗೆ ಸರ್ಕಾರದ ಅಧಿಕಾರಿಗಳು ಮತ್ತೆ ಬೇರೆ ಇವರು ಸಚಿವ ಜೊತೆ ಮಾತಾಡಿ ಅದ್ರ ಬಗ್ಗೆ ಒಂದು ಉತ್ತಮವಾದಂತಹ ಒಂದು ತೀರ್ಮಾನ ತಗೊಳ್ಳೋಣ ಮುಂದಿನ ಸಭೆಯಲ್ಲಿ ಅಂತ ಹೇಳಿದ್ರು ಆ ಸಭೆನೋ ಕರೆದ್ರು ಆದ್ರೆ ಸಭೆ ಅಪೂರ್ಣಗೊಳಿಸಿ ಅರ್ಧಂಬರ್ಧ ಇದು ಮಾತಾಡಿ ಹೋದ್ರು ಒಂದು ವಾರದಲ್ಲಿ ಸಭೆ ಕರಿತೀವಿ ಅಂತ ಹೇಳಿದ್ರು ಆ ವಾರ ಆಯ್ತು ಎರಡು ವಾರ ಆಯ್ತು ಮೂರು ವಾರ ಆಯ್ತು ಆದ್ರೆ ಇಲ್ಲಿವರೆಗೂ ಆ ಸಭೆ ಕರೆದಿಲ್ಲ ಆ ಸಭೆ ಕರೀಲಿ ಅನ್ನೋ ಒಂದು ಒತ್ತಾಯಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಅಂದ್ಕೊಡ್ಬೋದು ಮತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ ಇರೋದು ಅಷ್ಟೇನೆ ಶ್ರೀಮಾನ್ ರಾಮಲಿಂಗ್ನಡ್ಡಿ ಅವರಿಗೆ ನಾನು ಒಂದು ಈ ಸಂದರ್ಭದಲ್ಲಿ ಹೇಳ್ತೀನಿ ಏನ ಸ್ವಾಮಿ ನಿಮ್ ಜವಾಬ್ದಾರಿ ಇವತ್ತು ತುಂಬಾ ಇದೆ ತಾವು ಸರ್ಕಾರ ಹಣ ಕೊಡ್ಬೇಕು ಅದು ನನ್ಕೆ ಇಲ್ಲಿಲ್ಲ ಸರ್ಕಾರ ಹಣ ಕೊಟ್ಟೆ ಜಾರಿಗೆ ಮಾಡ್ತೀವಿ ಅನ್ನೋದು ಹೇಳಿ ತಾವು ಸುಳ್ಕೊಳಕೆ ಸಾಧ್ಯ ಇಲ್ಲ ಯಾಕೆ ಅಂತ ಹೇಳಿದ್ರೆ ತಾವು ಇದು ಇಡೀ ರಾಜ್ಯದಲ್ಲಿ ಫೇರ್ ರಿವಿಷನ್ ಮಾಡುದಿ ಕಳೆದ ಜನ್ವರಿನಲ್ಲಿ ಫೇರ್ ರಿವಿಷನ್ ಮಾಡಿ ಸುಮಾರು ಎರಡ್ ಸಾವಿರ ಕೋಟಿ ಹಣ ಇವತ್ತು ನಿಮಗ್ ಬರ್ತಾ ಇದೆ ಸ್ವಾಮಿ ಆ ಎರಡ್ ಸಾವಿರ ಕೋಟಿ ಹಣ ನೀವು ಕೊಟ್ಬಿಟ್ರೆ ಸರ್ಕಾರದತ್ರ ತಾವು ಕೇಳ್ಬೇಕಾದಿಲ್ಲ ಈ ಸಮಾನ ವೇತನ ಏನಿದೆ ಅದನ್ನ ಸಂಪೂರ್ಣವಾಗಿ ಜಾರಿ ಮಾಡಿದ್ರೆ ಸಾವಿರದ ಎಂಟುನೂರು ಕೋಟಿಗೂ ಕೂಡ ನಿಮಗೆ ಜಾಸ್ತಿ ಬೇಕಾಗಲ್ಲ ಆದ್ರಿಂದ ತಾವು ಅದನ್ನ ಏನ್ ಮಾಡಿ ಆ ದುಡ್ಡಿನ ಕೊಡಿ ಅಂತ ಕೇಳಿದೆ ಹೇಳ್ತಾರೆ ಅದೆಲ್ಲ ಕೂಡ ಹಳೆ ಪ್ರಾವಿಡೆಂಟ್ ಫಂಡ್ ಮತ್ತೆ ಇತರ ಏನೇನೋ ಹಣಗಳು ಇತ್ತು ಡಯಾಬಿಟಿಸ್ ಇತ್ತು ಅದನ್ನ ಕೊಟ್ಬಿಟ್ವಿ ಅಂದ್ರೆ ಪಿ ಎಫ್ ಹಣ ನಮ್ಮ ಎಂಪ್ಲಾಯೀಸ್ ಇಂದ ಹಿಡ್ಕೊಂಡಂತ ಈ ಸರ್ಕಾರ ಅಂದ್ರೆ ಸಂಸ್ಥೆ ಅದು ಪಿ ಎಫ್ ಟ್ರಸ್ಟ್ ಹೋಗಿರ್ಲಿಲ್ಲ ಪಿ ಎಫ್ ಸಂಸ್ಥೆಗೆ ಹೋಗಿದೆ ಅವ್ರೇನ್ ಮಾಡಿದ್ರು ಬಾಕಿ ಉಳಿಸ್ಕೊಂಡಿದ್ರು ಆ ಬಾಕಿ ಉಳಿಸ್ಕೊಂಡಿದ್ದಂತ ಸಂದರ್ಭದಲ್ಲಿ ಪಿ ಎಫ್ ಕಮಿಷನ್ ಇಂದ ಇವರಿಗೆ ಇದ್ ಬಂತು ನೋಟಿಸ್ ಬಂತು ಜೈಲ್ಗೆ ಹಾಕ್ತಿವಿ ಅನ್ನೋ ಒಂದು ಆದೇಶ ಅಂತ ಯಾಕೆಂದ್ರೆ ಪಿ ಎಫ್ ಹಣ ಕಟ್ಟೆ ಹೋದ್ರೆ ಅದು ಜೈಲ್ಗೂ ಕೂಡ ಹಾಕುವಂತ ಒಂದು ಕನಿಷ್ಠ ಒಂದು ಇದಿದೆ ಅದರಲ್ಲಿ ಪ್ರಾವಿಷನ್ ಇದೆ ಆ ಪ್ರಾವಿಷನ್ ಪ್ರಕಾರ ಹಿಂದೆ ಮಾಡದಂತ ಸರ್ಕಾರ ಆಗಲಿ ಹಿಂದೆ ಮಾಡದಂತ ಸಂಸ್ಥೆ ಅಧಿಕಾರಿಗಳು ಯಾರಿದ್ರು ಆ ಅಧಿಕಾರಿಗಳು ಮಾಡೋದಂತ ಏನ್ ಚೀಟೆ ಏನಿದೆ ಆ ಚೀಟಿನ ಇವತ್ತು ದುಡಿದಿರುವಂತ ದುಡಿಯೋ ವರ್ಗದ್ದು ಏನ್ ಶ್ರಮ ಪಟ್ಟು ದುಡ್ಡು ತೊಗೊಂಬಂದಿದಾರೆ ಆ ದುಡ್ಡಲ್ಲಿ ಅದಕ್ಕೆಲ್ಲ ಕಟ್ತಾ ಇದೀರಾ ಆದ್ರೆ ಶ್ರಮ ಪಟ್ಟು ದುಡಿತಾ ಇರುವಂತ ವರ್ಗಕ್ಕೆ ಇವತ್ತು ನೀವು ಹಣ ಕೊಡ್ತಾ ಇಲ್ಲ ಆದ್ರಿಂದ ಇದು ನೀವು ಹೇಳ್ತಾ ವಾದನ ನಾವು ಒಪ್ಪಕ್ಕಾಗೋದಿಲ್ಲ ಈ ಹಣ ಏನಿದೆ ನಾವು ದುಡ್ಡು ತಗೊಂಡ್ ಕೊಡ್ತಾ ಇದೀವಿ ಅದರಿಂದ ಹಣ ಇಲ್ಲ ಅಂತ ಹೇಳದೆ ಹೇಳ್ದೇನೆ ತಾವು ನಮ್ಮ ಒಂದು ನ್ಯಾಯವಾದಂತ ಬೇಡಿಕೆ ತಾವು ಕೊಟ್ಟಂತ ಆಶ್ವಾಸನೆ ಚುನಾವಣೆಗೆ ಪೂರ್ವ ಕೊಟ್ಟಂತ ಆಶ್ವಾಸನೆ ಏನಿದೆ ಅದನ್ನು ಈಗ ಕೂಡಲೇ ತ್ಯಾರಿ ಮಾಡಬೇಕು ಆ ತ್ಯಾರಿ ಮಾಡದೆ ಹೋದ್ರೆ ಕಾರ್ಮಿಕರು ಸುಮ್ಮನೆ ಏನು ಇವತ್ತು ಶಾಂತ ರೀತಿಯಲ್ಲಿ ನಮ್ಮ ರಾಧಾಕೃಷ್ಣ ಅವ್ರು ಹೇಳ್ದಾಗೆ ಗಾಂಧಿಯನ್ ವೇನಲ್ಲಿ ನಾವು ಇವತ್ತೇನು ಹೋರಾಟ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ಇದನ್ನ ನೀವು ಬಿಟ್ಟು ಬೇರೆ ರೀತಿ ಉಗ್ರ ರೂಪಕ್ಕೆ ತಲುತಿದ್ದೀರಾ ನೀವೇ ವಾಲಂಟಿಯರ್ ಆಗಿ ನೀವು ತಳ್ಳಿದ್ರೆ ಅದಕ್ಕೆ ಸರ್ಕಾರನೇ ಜವಾಬ್ದಾರಿ ಅಂತ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀನಿ